ಜೈ ಹಿಂದ್ ಎಲ್ಲರಿಗೂ. ನೋಡ್ರಿ, ಆರ್ಮಿ ತಗೋರಿ, ಯಾವುದೇ ಪ್ಯಾರಾಮಿಲಿಟರಿ ತಗೋರಿ, ಅದ್ರೊಳಗ ಮೆಡಿಕಲ್ ಐತೆ ಬತ್ತಂದ್ರ ಚೆಸ್ಟ್ ಚೆಸ್ಟ್ ಅಪ್ ಡೌನ್ ಇತ್ತಂದ್ರ ಚೆಸ್ಟ್ ಇನ್ ಬ್ಯಾಲೆನ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾನ. ಅದಕ್ಕಾಗಿ ಅನ್ಫಿಟ್ ಅಂತ ಹೇಳಿ ಮೆಡಿಕಲ್ ರಿಪೋರ್ಟ್ ನ ಬರೀತಾನ. ಅದ್ರ ಸಂಬಂಧ ಒಂದ್ ನಾಲ್ಕು ಬೆಸ್ಟ್ ಎಕ್ಸರ್ಸೈಸ್ ಹೇಳ್ತೀನಿ, ಕಂಟಿನ್ಯೂ ಚೆಸ್ಟ್ ಅದು ಫಾಲೋ ಮಾಡ್ರಿ. ಈಗ ರೈಟ್ ಡೌನ್ ಇತ್ತಂದ್ರ ಅದಕ್ಕ ಈ ಟೈಪ್ ಪುಷಪ್ಸ್ ಮಾಡ್ರಿ. ಒಂದ್ ವೇಳೆ ನಿಮ್ದು ಲೆಫ್ಟ್ ಡೌನ್ ಇತ್ತಂದ್ರ ಅದಕ್ಕ ಅಪ್ ತರೋ ಸಂಬಂಧ ಈ ಟೈಪ್ ಪುಷಪ್ಸ್ ಹಾಕ್ರಿ. ಇದು ಆಗಿಂದ ನೆಕ್ಸ್ಟ್ ಎರಡು ಲೆವೆಲ್ ಆಗಿ ತಗೋಬೇಕಾಗಿತ್ತಂದ್ರ ವೈಡ್ ಪುಷಪ್ಸ್ ಬರುತ್ತೆ. ವೈಡ್ ಪುಷಪ್ಸ್ ಮಾಡ್ರಿ. ಆದಷ್ಟು.